ಇಲ್ಲಿ ರಾಮಾನುಜ ಫೋಟೋ ಇದೆ. ಯಾವಾಗ ಯಾವಾಗ ಯಾರ್ಯಾರು ಇಲ್ಲಿ ಅನ್ನೋದು ಇದೆ. ವಿಡಿಯೋ ಮಾಡಬಾರ್ದು ಅಂತ ಇದೆ, ಆದರೂ ಹಯಗ್ರೀವ ದೇವಸ್ಥಾನ. ಇಲ್ಲಿ ಮಂತ್ರ ಇದೆ, ಅದನ್ನು 11 ಸಲ ಹೇಳ್ಕೊಂಡ್ರೆ ಓದ್ ಬರದೇ ಇರೋರ್ಗು ಓದ್ ಬರುತ್ತೆ ಅಂತ ಹೇಳಿದ್ದಾರೆ. ನೋಡಿ ಇಲ್ಲಿ ಇಲ್ಲೆಲ್ಲ ತುಂಬ ಮಾಹಿತಿ ಇದೆ, ಫೋನ್ ನಂಬರ್ ಇದೆ, ಮತ್ತು ದೇವಸ್ಥಾನದ ಟೈಮು ಬೆಳಗ್ಗೆ 8:30ರಿಂದ ಮಧ್ಯಾಹ್ನ 12 ಗಂಟೆವರೆಗೆ, ಸಾಯಂಕಾಲ 6 ಗಂಟೆಯಿಂದ 8 ಗಂಟೆವರೆಗೆ. ನೋಡಿದ್ರಲ್ವ? ಈಗ ನಾನು ದೇವಸ್ಥಾನದಲ್ಲಿ ಒಂದು ಪ್ರದಕ್ಷಿಣೆ ಹಾಕ್ತಾ ಇದ್ದೀನಿ. ಇಲ್ಲಿ ಏನೋ ಹಾಕಿದ್ದಾರೆ, ಏನಂತ ಸರಿಯಾಗಿ ಗೊತ್ತಿಲ್ಲ. ಇಲ್ಲಿ ಇದಿರ್ತೈತೆ, ಏನು ಹೇಳಿ, ತುಪ್ಪದ, ಜೇನುತುಪ್ಪದ ಅಭಿಷೇಕ ಇರುತ್ತೆ. ಅದರಲ್ಲಿ ಮಕ್ಕಳಿಗೇನೋ ಬರ್ಸಿರೆ, ನನಗೂ ಅದ್ರ ಬಗ್ಗೆ ಸರಿಯಾಗಿ ಗೊತ್ತಿಲ್ಲ. ಇಲ್ಲಿಗೆ ಒಂದು ಪ್ರದಕ್ಷಿಣೆ ಮುಗೀತು. ಇನ್ನೊಂದು ಪ್ರದಕ್ಷಿಣೆ ನಮಸ್ಕಾರ ನೆಮ್ಮದಿಯಿಂದ ಹಾಕ್ತೀನಿ.